ರುಕ್ಮಿ, ಅಯ್ಯೋ ಯವ್ವ, ಹಾಲಿಟ್ಟು ಹೋಗ್ಯಾಳ ನೋಡಿ ಯವ್ವ. ಏನ್ ಮಾಡ್ತಾಳಿ ಈ ರುಕ್ಮಿ? ಒಂದು ಸರಿಯಾಗಿ ಕೆಲಸ ಮಾಡೋದಿಲ್ಲ. ಒಂದಿಟ್ಟು ಚಾ ಮಾಡಿವ, ಹಾಲಿಡು ಅಂತ ಅಂದ್ರ ಎಲ್ಲ ಹಾಲು ಉಕ್ಕಿಸಿ ಬಿಟ್ಟಾಳ ನೋಡಿ ಯವ್ವ. ಏನ್ ಮಾಡೋದು ಇಂತ ಆಕಿನ ಸೊಸಿನ್ ತಗೊಂಡ? ಏನ್ ಮಾಡೋದು ಇಂತ ಸೊಸಿನ್ ತಗೊಂಡ? ನೋಡಿ, ಎಲ್ಲ ಹಾಲೆಲ್ಲ ಉಕ್ಕಿಸಿ ಸ್ವಲ್ಪ ಉಳಿದು ಬಿಟ್ಟ ನೋಡ್ದ ಹಾಲ. ಏನ್ ಮಾಡ್ತಾಳ ರುಕ್ಮಿ? ಬಾಯ್ಲೆ ರುಕ್ಮಿ, ನೋಡ್ ಬಾಯ್ಲೆ, ಎಲ್ಲ ಹಾಲು ಉಕ್ಕಿ ಬಿದ್ದ ನೋಡ್ಬಾರ ರುಕ್ಮಿ. ಏನಾಯ್ತ್ರಿ ಅತ್ತಿ, ಅಂತ ಪರಿ ಯಾಕೆ ಚೀರಾಕತ್ತದ್ರಿ? ಏನೆಲ್ಲ ಊರಾಗಿನ ಮಂದಿ ಓಡಿ ಬರ್ಬೇಕಲ್ಲ ನಿಮ್ಮನ್ನ ನೋಡಾಕ? ನೋಡಲ್ಲ, ಎಲ್ಲ ಹಾಲು ಉಕ್ಕಿಸ್ಬಿಟ್ಟಿದಿ, ಸ್ವಲ್ಪ ಹಾಲು ಉಳಿದ್ ಬಿಟ್ಟಾವು, ನಿನಗೆ ಗೊತ್ತಾಗುದಿಲ್ಲ. ಹಾಲು ಇಟ್ಟೇನು ಮಾಡೇನು, ಇವ್ನ್ ನೋಡ್ಬೇಕು ಬೇಡ ಅಂತ ಗೊತ್ತಾಗಂಗಿಲ್ಲ ನಿನಗ?
ಅಯ್ಯೋ ತಪ್ಪಾತ್ರಿ ಅತ್ತಿ, ಮಾಮಾರ ನೀರು ತೊಗೊಂಡ್ ಬಂದ್ರು, ಹಂಗ ನೀರು ತೊಗೊಂಬರಕ್ ಹೋಗ್ಬಿಟ್ನಿ, ನೆನಪ ಆಗ್ಲಿಲ್ರಿ. ಹೇಳಿದ್ರ ನೀವರ ನೋಡ್ತೀರಿ ನೋಡ್ರಿ ಅತ್ತಿ, ಸಾರಿ ರೀ ಅತ್ತಿ.
ಅಯ್ಯೋ ಯವ್ವ ಸುವಾಗ, ಇಂಥ ಪರಿ ಯವ್ವ ಸುವ ಕಲ್ತೆ ಯವ್ವ ತಾಯಿ ನೀನು. ಮೊದಲ ಇಷ್ಟು ದಿನ ಆದ್ರೂ ಏನಾರ ಮಾಡಿರೋ ಏನಾರ ಅಂದ್ರ ನನಗ ವಾಪಸ್ ಮಾತಾಡ್ತಿದ್ದಿ. ಈಗೇನ ಮತ್ತೆ ಯಾರು ಬಂದ್ರು? ಈಗ ಏನ್ ನಿಮ್ಮ ಮಾವ ಬಂದು ಏನ ನಿನ್ನ ಗಂಡ ಆರ್ಮಿಂದ ಬಂದು ಈ ಪರಿ ಮಕ ಸಪ್ಪಗ ಮಾಡ್ಕೊಂಡು ನಿಂತಿದಿ?
ಯಾಕ್ರಿ ಅತ್ತಿ ಹಂಗಂತೀರಿ? ನೀವು ನಮ್ಮ ಅಮ್ಮ ಇದ್ದಂಗ. ನಾನು ನೀವು ಮಾಡಿರನು ಅಂತಿದ್ರಲ್ಲ, ಅದಕ್ಕೆ ನನಗೆ ಸಿಟ್ಟು ಬರ್ತಿದ್ದು ಒಂದೊಂದ್ಸರಿ. ನೀವು ನನ್ನ ಚಲೋಕರ ಹೇಳ್ತಾರಲ್ರಿ ಅತ್ತಿ, ನನಗೇನು ಬೇಜಾರಿಲ್ರಿ ಅತ್ತಿ. ಈಗ ಯಾರೂ ಬಂದಿಲ್ರಿ ಅತ್ತಿ.
ಅಯ್ಯವ್ವ, ಈಗಿನ ನಂಬಾರ್ದು ನೋಡವ್ವ, ಯಾವಾಗ ಹೆಂಗಿರ್ತಾಳೇನೋ ಈಕಿ. ಒಂದ್ಸರಿ ತಿರುಗಿ ಬೀಳ್ತಾಳು, ಒಂದೊಂದ್ಸರಿ ನೋಡ್ರ ಇಂಥ ಪರಿ ಸೋಗ್ ಮಾಡ್ತಾಳು. ಇಂಥ ಸೊಸೆ ನಾನು ಎಲ್ಲಿ ನೋಡೇ ಇಲ್ಲ ಬಿಡು. ಆಯ್ತು ಯವ್ವ, ನೀ ಸಪ್ಪಗಾಗಿದ್ ನೋಡೇನ ನನಗ ಮನಸ್ಸು ಕರಿಗ್ ಬಿಡ್ತು. ಹೋಗ್ ಎಲ್ಲ ಒರೆಸಿ ಸ್ವಲ್ಪ ಚಾ ಮಾಡ್ಕೊಂಡ್ ಬಾ ನನಗ ನಿಮ್ಮ ಮಾವಾಗ. ನಿನಗ್ ಬೇಕಾದ್ರೆ ನೀ ಅಟ್ ಮಾಡ್ಕೋ. ಎಲ್ಲಿಗ್ಯಾರ ಹುಡುಗರು, ಆಡಕ್ ಹೋಗ್ಯಾರೇನ?
ಆಯ್ತು ರೀ ಅತ್ತಿ, ಮಾಡ್ಕೊಂಡು ಬರ್ತೀನಿ ರೀ. ಇಲ್ರಿ, ಹ್ಞೂ ರೀ, ಹುಡುಗರು ಆಟ ಆಡಕ್ಕೆ ಹೋಗ್ಯಾರ್ರಿ. ಚಾ ಮಾಡ್ಕೊಂಡು ಬರ್ತೀನಿ ರೀ ಅತ್ತಿ. <laughs> ನೋಡ್ರಿ, ಇಷ್ಟ ನಾನು ಸೋಗ್ ಮಾಡಿದ್ಕಂದ್ರೆ ಮತ್ತೆ ನಂಬೇ ಬಿಟ್ಲು ನನ್ನ. ಅಯ್ಯಯ್ಯೋ ನಮ್ಮ ಅತ್ತಿನ. ಈಕಿ ಕಡೆಯಿಂದ ಬೈಸ್ಕೊಂಡು ಯಾವ ಜಗಳ ಮಾಡ್ತಾನ. ಮೊದ್ಲ ಮಾವಾರ್ ಬೇರೆ ಮನ್ಯಾಗ ಅದಾರು, ಇನ್ನು ಅವ್ರಿಲ್ದರ ನಡೀತತಿ. ನಾನು ಏನಾರು ಅನ್ನಾಕ, ಅವ್ರಿದ್ದಾಗ ನಾನು ಏನಾರು ಅನ್ನೆ ಅಂದ್ರೆ ಹೌದು ಈಕೆಲ್ಲ ಸುಳ್ಳ ಹೇಳ್ತಾಳೇನೋ, ನನ್ನ ಹೆಂಡ್ತಿನ ಸುಮ್ಮನೆ ಇದನ್ನ ಮಾಡ್ತಾಳು, ಎಲ್ಲ ಕರೆ ಹೇಳ್ತಾಳು, ಈಕೆ ಸುಳ್ಳು ಹೇಳ್ತಾಳ ಸೊಸಿ ನನ್ನ ಅಂತ ನಂಬಿಡ್ತಾರು. ಅದಕ್ಕಾಗಿ ಅವ್ರಿದ್ದಾಗ ಮಾತ್ರ ನಾನು ಯಾವಾಗೂ ಹಿಂಗೆ ಇರ್ಬೇಕು ನೋಡು. ಅವ್ರಿದ್ದಾಗ ಮಾತ್ರ ನಾನು ಯಾವಾಗೂ ಅವ್ರಿಗೆ ಜೋರು ಮಾತಾಡಬಾರ್ದು. ಎಲ್ಲ ಅವ್ರು ಏನ ಅಂದ್ರೂ ಹ್ಞೂ ಹ್ಞೂ ಅನ್ಬೇಕು. ಅವ್ರಿದ್ದಾಗ ನಮ್ಮ ಮಾವ ಆ ಕಡೆ ಹೋದ್ನ ಈ ಕಡೆ ತಗೋಬೇಕು ನಮ್ಮ ಅತ್ತಿನ ತರಾಟಿಗೆ, ಅಂದ್ರೆ ಸರಿ ಹೋಗ್ತಾಳ ಆಕಿ. ಇಲ್ಲ ಅಂದ್ರೆ ನನ್ನ ತಲೆ ಮೇಲೆ ಹತ್ತಿ ಕುಂದ್ರಿಸ್ಬಿಡ್ತಾಳ. <laughs> ಬರೀ ಈಗ ನಾ ಮಾಡ್ಕೊಂಡ್ ಬರ್ತೀನಿ ರೀ ಅಂದದಕ್ಕೆ ಸುಮ್ಮನೆ ಹೋಗೇ ಬಿಟ್ಲು ನೋಡು. ನನಗೆ ಆಶ್ಚರ್ಯ ಆತೀಕಿ ನನಗೆ. ಅಂದ್ರೆ ಈಗ ಮತ್ತೆ ನಾನು ಅವಾಗಲೇ ನಾಟಕ ಮಾಡಿದ್ನೆಲ್ಲ ಮಾವಾರ್ ಬರಾನ, ಈಗೂ ಹಂಗ ಅನ್ಕೊಂಡ್ಬಿಟ್ಟಿರ್ಬೇಕು, ಈಕೆ ಏನ್ರ ಮಾವ ಬಂದೇನೋ ಅದಕ್ಕೆ ಈಗ ಮಾಡತ್ತಾಳೇನೋ ಅಂತೇಳಿ. ಅದಕ್ಕೆ ಸುಮ್ಮನೆ ಹೋಗ್ಬಿಟ್ಲು ನೋಡು ನಮ್ಮ ಅತ್ತಿ. ಅತ್ತಿ ಕತ್ತಿ, ನೀ ನನ್ನ ಕತ್ತಿ ನನ್ನ.
ಬಸವ, ಏ ಬಸವ, ಏನ್ ಮಾಡತ್ತೀರ? ಸ್ವಲ್ಪ ಬಾರ ಇಲ್ಲಿ.
ಯಾಕ್ರಿ, ಯಾಕೆ ಕರೆಯಕತ್ತಾರಲ್ಲ, ಏನಾಯ್ತು?
ಯಾಕೋ ಬಾಳ ತಲೆ ಸಾತಿವ, ಸ್ವಲ್ಪ ತಲೀರ ಈಚಕ್ ಬಾ, ಒಂದಿಟ್ ಜಂಡು ಬಾಂಬರ ಹಚ್ಚ ಬಾ. ಬಾಳನ ಸಾಕದ್ ಬಿಡತ್ ನೋಡ್ ನಂದ್ರ ತಲಿ.
ಹೌದ್ರಿ? ಯಾಕ್ರಿ, ಯಾಕೆಲ್ಲ ಸಾತಿ, ಏನಾಯ್ತು?
ಏನಿಲ್ಲವ, ಹಂಗ ಸ್ವಲ್ಪ ಬಿಸಲಾಗ ಅಡ್ಡಾಡ್ ಬಂದಿಲ್ಲ, ಅದಕ್ಕ ಬಾಳ ತಲಿ ಸಾತಿ. ಸ್ವಲ್ಪ ಜಂಡು ಬಾಂಬ್ ಹಚ್ಚು, ಕಡಿಮೆ ಆಗ್ತದ ತಾನ.
ಸರಿ ಆಯ್ತ್ರಿ, ಹೇಳ್ತೇನೆ ತಡ್ರಿ ರುಕ್ಮವ್ಗ ತಗೊಂಡ್ ಬಾ ಅಂತೇಳಿ. ತಗೊಂಡ್ ಬರ್ತಾಳ, ತಗೊಂಡ್ ಬಂದ್ಮ್ಯಾಗ ಹಚ್ತಾನ.
ಏನ್ ಕೆಲಸ ಮಾಡತ್ತ ನಾನು? ಹೋಗು, ನೀನ ತಗೊಂಡ್ ಬರೋಗು. ಮತ್ತೆ ನಾ ತಂದು ಕೊಡ್ಬೇಕು, ನೀನ್ ಆಮೇಲೆ ಹಚ್ಬೇಕನ್ನ. ಹೋಗ್ ತಗೊಂಬರ ಹೋಗು.
ಸರಿ ಸರಿ ಆಯ್ತು ಬಿಡ್ರಿ, ಯಾಕ ಸುಮ್ಮ ಮಾತು ಒದರ್ತೀರಿ? BP ಯಾಕೆ ಜಾಸ್ತಿ ಮಾಡ್ಕೋತೀರಿ? ಬಿಡ್ರಿ, ನಾನು ತಗೊಂಡ್ ಬರ್ತೇನೆ ಹೋಗಿ. ಸೊಸಿಗೆ ಏನ್ರ ಹೇಳ್ತಾನಂದ್ರ ಬ್ಯಾಡ ಅಂತ ನೋಡು. ಇವ್ ಎಂತ ಗಂಡೇನೆ, ಎಲ್ಲ ನನ್ನ ಓಡಾಡ್ತಾನ. ನಾನ ಇಷ್ಟು ದಪ್ಪ ಅದನು, ನನಗ ಅಡ್ಡಾಡ್ತಾನ. ಏನ್ ನಾನು ಅಡ್ಡಾಡ್ಸಿ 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 ಸಣ್ಣ ಮಾಡ್ಬೇಕಂತ ನಾನು. ನನಗ ಅಡ್ಡಾಡಕ್ ಆಗಂಗಿಲ್ಲ, ಕಾಲ ಕೈ ನೂಸ್ತಾವಂತ ನಾ ಅನ್ಕೊಂಡ್ರ ಇವ್ ನನ್ನ ಇನ್ನ ಓಡಾಡ್ತಾನ ಸಣ್ಣ ಹುಡುಗಿ ಹಂಗ. ಆಕಿ ಸಣ್ಣ ಸೊಸೆ ಅದಾಳು, ಆಕಿ ಕರಿಂದ ತಿಳಿಸ್ಕೋಬೇಕನ್ನೋದಿಲ್ಲ ನೋಡು. ನಾನು ಕುಂದ್ರಿಸಿ ನನಗೂ ಮಾಡ ಅಂತಾನ ಈಗಾರು.
ಸಿಕ್ತ ಇಲ್ಲವಾ ಬಸವ್ವ?
ಯಾ ತರಾತನ್ ತಡ್ರಿ, ಯಾಕೆ ಅಷ್ಟು ಅರ್ಜೆಂಟ್ ಮಾಡತ್ರಿ? ತಗೊಂಡಾರ ಬರಾಕ ಬೇಡ. ಏನ್ ನನ್ನ ಸಣ್ಣ ಹುಡುಗಿ ಮಾಡ್ಯಾರ ನಾ ತಗೊಂಡು ಓಡೋಡ ಬರಾಕ? ಮಕ್ಕೋರಿ, ಏನ್ ಕುಂದಿರ್ತಾರೆ ಏನ? ನಾನ ಮಲಗಿಸ್ಲ ಏನ್ ನಿಮ್ಮನ್ನ?
ಅಯ್ಯ, ಎಲ್ಲಿ ಮಕ್ಕೋತಿದಿ? ಹಿಂಗ ಕುಂದಿರ್ತಾನೋ, ಹಚ್ಬಿಡು. ಮತ್ತಿನ್ ಮಕ್ಕೋರ ಎಲ್ಲಿ ಸುಮ್ಮ.
ಅಯ್ಯ, ಕುಂತ್ರ ಹೆಂಗ್ ಹಚ್ಚುದು? ಮಲ್ಕೋರಿ, ಹಚ್ತಾನ. ಹಚ್ಚಿ ತಿಕ್ತಾನ, ಸ್ವಲ್ಪ ಕಡಿಮೆ ಆಗ್ತತಿ.
ಸರಿ ಆಯ್ತು, ನಿಂದ ಆಗ್ಲಿ, ಮಲ್ಕೋತನ.
ಹೆಂಗ್ ಮಕ್ಕೊಂಡ್ರಿ ನೀವು? ಹಿಂಗ್ ಮಕ್ಕೋ ಅಂದ್ರೆ ಏನು? ಹಿಂಗ ಹಿಂಗ್ ಅಡ್ಡಾಡ್ ಮಕ್ಕೊಂಡ್ರೆ ಸೀದಾ ಮಕ್ಕೋಬೇಕಿಲ್ಲ?
ಇರ್ಲ ಹಚ್ಚವ, ಹಿಂಗ ಮಕ್ಕೋತನು. ನನಗೆ ಎಲ್ಲಿ ಹಂಗೆಲ್ಲ ಸೀತಾ ಮಕ್ಕೋಲಿ? ಹಿಂಗ ಮಕ್ಕೊಂಡನು, ಹಚ್ಚು ಜಲ್ದಿ.
ಸರಿ ಸರಿ ಆಯ್ತು ತಗೋಪ, ಹಚ್ತೇನೆ, ಸುಮ್ಮ ಮಕ್ಕೋ.
ಇವ ಹಿಂಗ ಹಚ್ಚಿ ತಿಕ್ಕಾಕತ್ರ ಸಮಾಧಾನ ಅನ್ಸತ್ ನೋಡವ್ವ ಬಸವ್ವ.
ಸ್ವಲ್ಪ ಚಾ ಮಾಡಿಕೊಡು ಅಂತ ಹೇಳಿ ನಿಮ್ಮ ಸೊಸಿಗೆ.
ಅವಾಗ ಹೇಳಿನಲ್ಲ ಮಾಡಕಿಟ್ಟನಂತಂದ್ಲು.
ಇಟ್ಟಿದ್ಲಪ್ಪ, ಎಲ್ಲ ಹಾಲು ಕಿಸೆ ಸ್ವಲ್ಪ ಉಳ್ದ ಕೆಳದಾಗ, ಅದನ್ನ ಮಾಡ್ಕೊಂಡ್ ಬರ್ತಾಳ ನೋಡಿ, ಕುಡಿ ನೀನೊಬ್ಬ.
ಅದ್ರಾಗ ಯಾಕ ದಟ್ಟಗಿರ್ತದ ಹಾಲು? ಸ್ವಲ್ಪ ನೀರ್ ಹಾಕಿ ಮಾಡ್ರ ಆಯ್ತು. ಏನ್ ನಿನಗೇನು ಗಟ್ಟಿ ಹಾಲಾಗಬೇಕು ನಿನಗ್ ಚಾ?
ಆಯ್ತು ತಗೋರಿ, ಅಂತದ ಕುಡೀರಂಗಾರ. ಏ ರುಕ್ಮವ್ವ, ಚಾ ತಗೊಂಬಾರ ಯವ್ವ. ಇನ್ನ ಇನ್ನ ಯಾವಾಗ ತಗೊಂಬರಾಕಿ? ತೆಲ್ಲ ಸಾತ ನಿಮ್ಮ ಮಾವಂದ ನಾವು ನಿದ್ದೆ ತಿದ್ನ ತರ್ತೀಯ?
ಯವ್ವ, ಏನು ಕಾಡ್ತಾಳೆ ಯವ್ವ ಈಕಿ ನನ್ನ, ಒಂದ ಸಮನ ಹಂಗ ಕಾಡ್ತಾಳ ನೋಡು. ಎಂತ ಅತ್ತೆರ ಸಿಕ್ಬಿಟ್ಟಾಳ ಏನೋ, ನನಗ ಸಾಕಾಗೈತ್ ನೋಡು. ಮನ್ಯಾಗ ಹೇಳಿರ ಅವರು ನನಗ ಸುಮ್ಮನೆ ಇರಂತ ಹೇಳ್ತಾರು. ಇಲ್ಲಿ ನೋಡ್ರ ಈಗಿನ ಕಿರಿಕಿರಿ ನನಗ ಸಾಕಾಗಿ ಬಿಟ್ಟತ್ ನೋಡಿ. ಈ ಕಾಲಾಗ ಸಣ್ಣ ಆಗ್ಬಿಟ್ಟನ್ ನಾನಾರ.
ಹಾ ರೀ ಅತ್ತಿ, ಹಾ ರೀ, ತಗೊಂಬರತನ್ ತಡ್ರಿ, ತಗೊಂಬನ್ರಿ. ನಾ ಯಾವಾಗ ಬರ್ತಾಳೇನೋ ಈಕಿ. ಬರ್ತಾನ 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 ಅಂತ ಅಡಿಗೆ ಮನ್ಯಾಗ ಅದಾಳ. ಒಂದು ಚಾ ಮಾಡಾಕ ಒಂದು ತಾಸು ಬೇಕಿಕಿಗೆ. ಇನ್ ಅಡಿಗೆ ಮಾಡಂದ್ರ ಮುಗಿದೋತ್. ಬೆಳಿಗ್ಗೆ ಮಾಡಾಕ್ ಕುಂತ್ಲ ಅಂದ್ರ ಸಾಯಂಕಾಲ ಮಾಡ್ತಾಳೇನು.
ತೋರೈತಿ, ಮಾಡೇನ್ ತೋರಿ, ಕುಡೀರಿ.
ಇಲ್ಲ, ಒಂದು ಚಾ ಮಾಡಾಕ ನಿನಗೆ ಎಷ್ಟೋದು ಬೇಕು ಹೇಳವ? ಏನ್ ಇಷ್ಟೊತ್ತು ಮಾಡ್ತಾರ ಚಾ ಯಾರಾರ?
ಇಲ್ರೈತಿ, ಹಾ ಮಾಡಿ ಸ್ವಲ್ಪ ಹಾಕೊಂಡ್ ಬನ್ನಿ. ಅವೆಲ್ಲ ಬಿದ್ದಿದ್ದಲ್ಲ, ಅವನ್ನೆಲ್ಲ ಒರೆಸಿ ತೊಳೆದ ಇಟ್ಟು ಬರ್ಬೇಕಾರೆ ಇಷ್ಟೊತ್ತು ಆತ್ ತಗೋರೈತಿ.
ಏನೇ ಇವ ಬಸವ್ವ ನಿಂದು? ಪಾಪ ಹುಡುಗಿ ಚಾ ಮಾಡ್ಕೊಂಡ್ ಬಂದತಿ, ಸುಮ್ ತಗೋ ಕುಡಿ. ಬಾ ರುಕ್ಮವ್ವ, ಇಲ್ಲಿ ಕುಂದ್ರ ಬಾ.
ಹಾ ರೀ ಮಾವಾರಿ, ಬನ್ರಿ ಮಾವಾರಿ. ತೋರೈತಿ, ಕುಡೀರಿ ಚಾ.
ತಾವಾ ತಾ.
ಮಾಮಾರಿ, ಹೇಳ್ರಿ ಮಾಮಾರಿ, ತಗೋರಿ ಚಾ ಕುಡೀರಿ. ಚಾ ಕುಡಿದ ಸ್ವಲ್ಪ ಹೊತ್ತು ಮಕ್ಕೋರಿ, ತೆಲ್ಲಸುದು ಸ್ವಲ್ಪ ಕಡಿಮೆ ಆಗ್ತತ್ರಿ ಮಾಮಾರಿ.
ಹ್ಞೂ, ನೀ ಹೇರ್ ಸಾಕ್ ಬಿಡು, ತಲೆನೋವು ಕಡಿಮೆ ಆಗ್ಬಿಡ್ತತಿ. ನೀ ಮಾಡಿ ಚಾ ಕುಡಿದ್ರೆ ತಲೆನೋವು ಎಲ್ಲ ಓಡೇ ಬಿಡ್ತತಿ ನಿಮ್ಮ ಮಾವಂದು.
ಆಗ ಬಸವ್ವ, ಹುಡುಗಿಗೆ ಯಾಕಂಗ್ ಮಾತಾಡ್ತಿದಿ? ಮತ್ತ ತೆಲ್ ನುಸುದು ಕಡಿಮೆ ಆಗುಲ್ಲ ಚಾ ಕುಡಿದ್ರ? ಸ್ವಲ್ಪ ಚಾ ಕುಡಿಯನ ತೆಲ್ ನುಸುದು ಕಡಿಮೆ ಆಗ್ತತ್ವಾ ಮತ್ತ.
ನಮ್ಮ ಮಾವ ಹೊಗಳಾಕತ್ರ ನಮ್ಮ ಅತ್ತಿಗೆ ಎಷ್ಟು ಸಂಕಟ ಆಕತ್ ನೋಡು, ಸಂಕಟ ಬಡಕ ಅತ್ತಿ.
ತಾವ ರುಕ್ಮವ್ವ.
ತೋರಿ ಮಾಮಾರಿ, ಚಾ ಕುಡೀರಿ.
ನೀನು ಕುಡಿಬೇಕಲ್ಲ ಯವ್ವ, ನೀನ್ ಯಾಕೆ ಬಿಟ್ಟಿ? ನೀನು ತಗೊಂಬರೋ ಒಂದ್ ಗ್ಲಾಸ್ ಕುಡಿಯಂತೆ.
ನಾನು ಬ್ಯಾಡ್ರಿ ಮಾಮಾರಿ, ನಾನು ಆವಾಗಲೇ ಕುಡ್ದೇನಿ, ನೀವು ಕುಡೀರಿ ಮಾಮಾರಿ.
ಅತ್ತಿ, ಏನಾರ ಬೇಕನ್ರಿ? ಏನು ಅಡುಗೆ ಮಾಡ್ಬೇಕ್ರಿ ಅತ್ತಿ?
ಈಗ ಅವೆಲ್ಲ ಮುಸ್ರಿದಲ್ಲ, ಅವ್ನು ಮುಸ್ರಿ ತಿಕ್ಕೋಗು, ಬರ್ತಾನ ನಾನು. ಯೋ ಗ್ಲಾಸ್ಕು ತಗೊಂಡ ಬರ್ತಾನೋ, ನೀನು ಹೋಗು.
ಸರಿ ಆಯ್ತು ರೀ ಅತ್ತಿ.
ನೋಡು, ಆ ಹುಡುಗಿಗೆ ಹಂಗ ಸಿಟ್ ಸಿಟ್ ಮಾಡಕ್ ಹೋಗ್ಬೇಡ ಏನು. ಚಂದಾಗ ನಕ್ಕೊಂತ ಮಾತಾಡಿ ನೀನ್, ಆಕಿ ಚಂದಾಗ ನಿನ್ ಜೊತೆನೇ ಇರ್ತಾಳ. ನೀ ಸಿಟ್ ಸಿಟ್ ಮಾಡ್ರ ಮತ್ತಾಕಿ ಸಿಟ್ ಸಿಟ್ ಮಾಡ್ತಾಳ ನಿನಗ.
ಆಯ್ತು ರೀ, ನೀವು ಹೇಳಿದಂಗ ನಾನು ಕೇಳ್ಬೇಕಾಗತ್ತಿ. ನನ್ನ ಮನಿ ಹಿರಿಯಾಳ ನನ್ನ ಮಾತು ಯಾರು ಕೇಳಂಗಿಲ್ಲ. ಏನ್ ಮಾಡುದು? ನನ್ನ ಮಗ ಇದ್ದಿದ್ದು ಕೇಳ್ತಿದ್ದ, ಅವ್ನು ನೋಡ್ರಿ ಅಲ್ಲೇ ತಾನೆ. ಇನ್ನೊಬ್ಬ ನೋಡ್ರಿ ಕಲಿಯಾಕ ಹೋಗ್ಯಾನು. ಇನ್ನೊಬ್ಬ ಸೊಸಿ ಬಂದ ಕೇಕ್ ಹೆಂಗ್ ಬರ್ತಾಳೋ ಏನೋ ಪುಣ್ಯತಿಗೀತಿ.
ಬಡ ಬಡ ಕಸ ಹೊಡಿಬೇಕು, ಇಲ್ಲಾಂದ್ರೆ ಮತ್ತೆ ಅದ್ಕಟ್ ಬಂದು ಅಂತಾಳೆ ಏನಾರ. ಬರೀ ಈಕಿ ಕಡೆಯಿಂದ ನನಗರ ಅನ್ಸ್ಕೋದಾಗೈತೆ ನೋಡು. ಕಸ ಹೊಡೆದಿದ್ದಾಯ್ತು, ಮನೆಯೆಲ್ಲ ಎಷ್ಟು ನೀಟಾಯ್ತು ನೋಡುವ. ಈಗ ಬಂದು ನೋಡಿದ್ರ ಅಂತಾಳ, ವಾ ಚಲೋ ಮಾಡ್ಯಾಳಲ್ಲ ಅಂತಂತಾಳೋ ಏನು, ಅದಕ್ಕೂ ಏನಾರ ಅಂತಾಳೇನು. ಕರ್ದ ಕೇಳ್ಬೇಕಾಕಿನ ಸರಿಯಾಗಿ.
ಅವ್ವ, ಮನಿ ಎಷ್ಟು ನೀಟ್ ಮಾಡ್ಯಾಳಲ್ಲ ಯವ್ವ. ಒಂದೊಂದ್ ಸರಿ ಮಾಡ್ತತಿ, ಒಂದ್ ಸರಿ ಮಾಡೋದೇ ಇಲ್ಲ. ಮನಸ್ಸೇ ಮನಸ್ಸು ಇದ್ರದು ಹೆಣ್ಣಿಂದು.
ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನೋಡ್ರತಿ, ಹೆಂಗೆ ಕಾಣತೈತ್ರಿ ಮನೆಯೆಲ್ಲ? ಚಲೋ ಕಾಣಕತ್ತೈತೇನ್ರಿ?
ಹ್ಞೂ, ಚಲೋ ಕಾಣತ್ ನೋಡು. ಅದೇನ್ ಬಿಗಿ ಎಷ್ಟು ಕ್ಲೀನ್ ಮಾಡಿ ಅಲ್ಲ ಮನಿ, ತಳ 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 ಹೊಳ್ಯಾಕತ್ ಬಿಡತ್ ನೋಡ್ ಹಂಗ.
ಇಲ್ರಿ, ನಮ್ಮ ಅಮ್ಮ ಬರ್ತಾನ ಅಂದ್ರೆ ಅದಕ್ಕಾಗಿ ಎಲ್ಲ ಕಸ ಹೊಡೆದ ವರ್ಷಿರ ತಡಿ. ಮತ್ತ ಹೆಂಗ್ ಇಟ್ಕೊಂಡಾರ ನೋಡಿ ಮನಿ ಅಂದಿಗಿಂದಾರು, ಅದಕ್ಕಾಗಿ ಎಲ್ಲ ವರ್ಷಿನ್ರಿ.
ಹ್ಞೂ, ನಿಮ್ಮ ಅವ್ವ ಬರ್ತಾವ ಅಂತ ಮತ್ ನನಗೇನು ಹೇಳೇ ಇಲ್ಲಲ್ಲ ನಿಮ್ಮ ಅವ್ವ ಬರುದು ಬಿಡುದು. ಅಲ್ಲ, ಅತ್ತಿಗೊಂದ್ ಮಾತು ಹೇಳ್ಬೇಕು ಬಿಡ್ಬೇಕು ಅನ್ನೋದು ಏನೇನು ಗೊತ್ತೈತೆ ಇಲ್ಲ ಏನೇನು? ಅದೆಲ್ಲ ಖಬರ ಇಲ್ಲ ಬಿಡು.
ಅಲ್ಲ, ನಮ್ಮವ್ವ ನಮ್ಮ ಮನೆಗೆ ಬರಾಕತ್ರ ನಿಮ್ಗೆ ಯಾಕೆ ನಾ ಹೇಳ್ಬೇಕು? ಏನ್ ನಿಮ್ಮ ಮನ್ಯಾಗಿದ್ರೆ ನಿಮ್ಗೆಲ್ಲ ಹೇಳಿ ನಮ್ಮ ಅವ್ವನ್ ಕರ್ಸ್ಬೇಕ ನಾನು? ಅವ್ರಾಗೆ ಇಲ್ಲಿ ಮನೆಗೆ ಬರೋದು ಬೇಡನ? ನಿನಗೆ ಹೇಳಿ ನೀವು ಹ್ಞೂ ಅಂದ್ರೆ ನಮ್ಮ ಅವ್ವನ್ ಕರ್ಸ್ಬೇಕ ನಾನು?
ಅಲ್ಲ ಯವ್ವ, ನಾ ಏನ್ ಹೇಳತ್ತ ನಿನಗ? ಒಂದಿಟ್ಟು ಬರುದನ್ನ ಬರಾತಾರು ಅಂತದು ಹೇಳಕ್ ಬರುದಿಲ್ಲ ನಿನಗ ಅಂತ ಕೇಳಿನ್ ನಾನು. ಅದನ್ ಬಿಟ್ಟು ನೀನು ಹಂಗ ಯಾಕೆ ಹೇಳ್ಬೇಕು, ಹಿಂಗ್ ಯಾಕೆ ಹೇಳ್ಬೇಕು, ನಿನ್ಗೆ ಹೇಳಿ ಬರ್ಬೇಕು, ನಿನಗೆ ಬ್ಯಾಡ ಬರ್ಬೇಕು ಅಂತ ಯಾಕೆ ಹೇಳ್ತೀನಿ ನೀನು?
ನೀವ್ ಏನಂದ್ರಿ? ನನಗೆ ಹೇಳಿ ಬರ್ಬೇಕಲ್ಲ. ನನಗೆ ಹೇಳೇ ಇಲ್ಲ ಒಂದು ಮಾತು ಅಂದ್ರಲ್ಲಿ ಏನು ಹೇಳಿನಲ್ಲ ನಿಮಗೆ? ಕಸ ಹೊಡೆದು ಪರ್ಶಿ ವರ್ಷಿನ್ರಿ, ನಮ್ಮ ಅಮ್ಮ ಬರಾತ್ರ ಅಂತ ಹೇಳಿನಿಲ್ಲ ನಿಮಗೆ? ಮತ್ತೆ ನೀನು ಯಾವಾಗ ಹೇಳಿದಿ, ಯಾಕೆ ಹೇಳಿಲ್ಲ ಅಂತ ಹಿಂಗೆಲ್ಲ ಕೇರ ನಾ ಏನು ಹೇಳಿ ನಿಮಗೆ?
ಬರ್ಲಿ ತಡಿ, ನಿಮ್ಮ ಅವ್ವ ಬರ್ಲಕ್ಕಿ ಹೇಳ್ತನಕಿಗೆ. ಏನ್ ಇದನ್ನ ಕಲ್ಸ್ಯಾರ ನಿಮ್ಮ ಮಗಳಿಗೆ? ಬರೇ ನನಗೆ ವಾಪಸ್ ವಾಪಸ್ ಮಾತಾಡ್ತಾಳು, ಇಂಥದ ಕಲಿಸಿ ಕಳ್ಸಿದೇನ ನೀನು ಅಂತ ಕೇಳ್ತಾನ ತಡಿ ನಿಮ್ಮ ಅವ್ವನ್ ಬರ್ಲಕ್ಕಿ.
ನೋಡು, ನಮ್ಮವ್ವ ನೀ ಏನು ಕೇಳುದು? ಈ ನಿಂಗೆ ಎಷ್ಟೈತಿ ಅಷ್ಟನೇ ಕೆಲಸ ಮಾಡ್ಕೋ. ಆಕೆ ನೀನು ನೀನ್ ಕೇಳ್ತಿದಿ? ನಿಂದು ಎಷ್ಟೈತಿ ಕೆಲಸ? ನಿನಗೆ ಎಲ್ಲ ಮಾಡಿ ಹಾಕ್ತನಲ್ಲ, ಕುಂತ್ಕೊಂಡು ತಿನ್ನು. ಅದನ್ನ ಬಿಟ್ಟು ನಮ್ಮವ್ವ ಹೇಳ್ತನು, ಈಕೆ ಅದನ್ನ ಹೇಳ್ತನು ಅಂತಂದ್ರೆ ನಾನು ಮಾತ್ರ ನೀನು ಸುಮ್ಮನೆ ಬಿಡಂಗಿಲ್ಲ ನೋಡು. ಅವ್ರು ಬಂದಾಗ ಏನಾರ ಹೇಳಿ ನೋಡು, ಆಮೇಲೆ ಮಾಡ್ತಾನೆ ನಿನಗೆ. ನಿನ್ನ ಮಗಗೆ ಹಚ್ಚಿ ಹೇಳ್ತಾನೆ ನಿನಗೆ ಸರಿಯಾಗಿ.
ಅಲ್ಲ, ಮತ್ತೆ ಅತ್ತಿಗೆ ಸ್ವಲ್ಪ ಮರ್ಯಾದೆ ಕೊಡ್ಬೇಕು ಮಾಡ್ಬೇಕು ಅನ್ನೋದಾಗಂಗಿಲ್ಲ. ಯಾಕೆ ನನಗೆ ಯಾಕೆ ಹಿಂಗ್ ಮಾಡ್ತಿದ್ದಿ ನೀನು? ಅಲ್ಲ, ನಿನಗೆಲ್ಲ ಚಂದಾಗ ನಿನ್ ಜೊತೆ ಮಾಡಕ್ ಬರ್ಬೇಕು ನಾನು. ಎಲ್ಲ ನಾನು ಹೋಗಿ ಸಗಣಿ ಕುಳು ಬಡದ್ ಬನ್ನಿ, ಎಲ್ಲ ಮಾಡೀನಿ. ಈಗ ಹಿತ್ಲ ಎಲ್ಲ ಕಸ ಹೊಡೆದ್ ಬನ್ನಿ. ನೀ ಏನ್ ಮಾಡಿದಿ? ಬರೀ ಈ ಮನಿ ಕಸ ಹೊಡೆದ್ ಪರ್ಶಿ ಒರ್ಸಿದಿ ಅಷ್ಟೇ. ನಿನ್ನ ಮುಸುರಿ ತಿಕ್ಕ, ನೀ ಮುಸುರಿ ತಿಕ್ಲಿಲ್ಲ. ಹೋಗ್ಲಿ ಬಿಡು, ಒಳಗಿಂದ ಏನೋ ಮಾಡತ್ತಾಳ ಅಂತ ನಾನ ಹೋಗಿ ಮುಸುರಿ ತಿಕ್ಕಿನಿ ಮತ್ತೆ.
ಮತ್ತಂದ್ರ ನನಗ ಸಿಟ್ಟಿಲ್ಲಿ ಮಾತಾಡ್ತೀನಿ ನೀನು. ಮತ್ತೆ ನಿಮ್ಮ ಅವ್ವ ಹೇಳ್ದನ ಹೆಂಗಿರ್ಲಿ ಹೇಳ. ಮತ್ತೆ ಎಲ್ಲ ನಾನ ಮಾಡೋದಾದ್ರ ಮತ್ತೆ ನೀ ಸೊಸಿ ಅಂತ ನೀ ಎದಕ್ಕೆ ಇರ್ತಿದಿ ಮನ್ಯಾಗ?
ಹೌದ್ರಿ ಅತ್ತಿ, ಮಾಡಿರಿ. ಮತ್ತೆ ಮಾಡಿರ ಮನಿದ್ ಮಾಡ್ಯಾರ, ಏನು ಮಂದಿದ್ ಹೋಗಿ ಮಾಡಿ ಬಂದಿರ ನೀವು? ಏನು ಮಂದಿ ಹೋಗಿ ಮನಿ ಕೆಲಸ ಮಾಡಿ ಬಂದ್ರ ಹಿಂಗೆ ಹೇಳತ್ತಾರಲ್ಲ, ನಿಮ್ಮ ಮನಿ ಕೆಲಸ ನೀವು ಮಾಡ್ಕೊಳಕ ಏನು ಒಬ್ಬಾಕೆ ಮಾಡಂದ್ರ ಎಲ್ಲ ಈ ಮನಿದ ಒಬ್ಬಾಕೆ ಯಾಕೆ ನಾ ಮಾಡ್ಬೇಕು? ಮತ್ತೆ ನೀವು ಮನ್ಯಾಗ ಇರ್ತದ ನೀವು ಮಾಡ್ಬೇಕು ಮತ್ತೆ.
ಅವ್ವ ತಾಯಿ, ನಾನು ಸೊಸೆಯಾಗಿ ಬಂದಾಗ ನಾನು ಎಲ್ಲ ಮಾಡ್ಯಾನ. ನಾ ಇದ್ದಾಗೂ ನಮ್ಮ ಅತ್ತೆನೂ ಹಿಂಗ ಹೇಳ್ತಿದ್ಲು. ನಮ್ಮ ಅತ್ತಿಗೆ ನಾ ಯಾವಾಗ ನಿನ್ನ ಎದುರು ಉತ್ತರ ಕೊಟ್ಟಿಲ್ಲೇವ, ಹೂರಿ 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 ಅಂತೇಳಿ ಎಲ್ಲ ಕೆಲಸ ಮಾಡ್ತಿದ್ನಿ. ನೀನು ಅರ್ಧ ಕೆಲಸ ಎಲ್ಲ ನಾನ ಮಾಡಿರನು, ಮತ್ ನಾಗ ಸಿಟಿಲೇ ಮಾತಾಡ್ತಿದ್ದಿ ನೀನು. ಮೂಗ್ ಹಿಗ್ಗಿಸ್ಕೊಂಡ್ ಹಿಗ್ಗಿಸ್ಕೊಂಡ ಕಣ್ಣು ಉಬ್ಬಿಸಿ ಹಾರೆ ಮಾಡಿ ಹಿಂಗೆಲ್ಲ ಮಾತಾಡ್ತಿದ್ದಿ. ಮತ್ತೆ ನನಗೆ ಸಿಟ್ಟು ಬರೋದಿಲ್ಲ.
ನೋಡ್ರಿ ಅತ್ತಿ, ನಮ್ಮ ಮನೆಯವ್ರ ವಿಷಯಕ್ಕೆ ಬಂದ್ರೆ ನಾ ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡ್ರಿ. ನನಗೆ ಸಿಟ್ಟು ತಡ್ಕೊಳಕ್ ಆಗಂಗಿಲ್ಲ, ನಿಮ್ಗೆ ಗೊತ್ತೈತಿ. ಮತ್ತೆ ನಾನು ನಿಮಗೆ ಹಚ್ಚಿ ಹೇಳ್ಬಿಡ್ತೀನಿ ನೋಡ್ರಿ ಅವಂಗ, ಈಗ ಹೆಂಗ್ ಬರ್ತಿದ್ವಿ ಬಿಡ್ತೀನಿ ನನಗೆ ಗೊತ್ತಿಲ್ಲ, ಬಾ ನೋಡು ಅಂತ ಹೇಳ್ಬಿಡ್ತೀನಿ ನೋಡ್ರಿ ನಾನು ಅವನಿಗೆ.
ಅಯ್ಯೋ ಅಯ್ಯೋ, ಈಕೇನು ಹಂತಾಕೆ ಅದಾಳ್ ಬಿಡಿಯವ್ವ. ಮತ್ತ ಅಲ್ಲಿ ನನ್ನ ಮಗ ಹಚ್ಚಿ ಹೇಳ ಅಂದ್ರ ಅವ ಮತ್ತೆ ಸುಮ್ಮನೆ ಅಲ್ಲಿಂದ ನನಗೆ ಫೋನ್ ಹಚ್ಚಿ ಅವಟ್ ಒದರ್ತಾನು. ಎದಕ್ ಬೇಕಾಗೈತೆ ನನಗೆ? ಹೋಗತ್ತ ಕಡೆ ನಾನು ಸುಮ್ಮನೆ ಆಗ್ಬಿಡ್ತಾನೆ, ಏನ್ ಮಾಡೋದು ಮತ್ತೆ? ಆಯ್ತು ಯವ್ವ, ಏನ್ರ ಮಾಡ್ಬೇಕನ್ನ ಹೇಳ. ಅಡಿಗೆ ಹಂಗಾರ ನಾನ ಮಾಡ್ತಾನು, ನೀನ ನನ್ನ ಅತ್ತೆ ಆಗ್ಬಿಟ್ಟಿದಿ ಹೇಳ, ನಾನ ಮಾಡ್ತಾನ ಆ ಕಡೆ. ನಾನ ಅಂಜು ಸಾಯಿದಾಗತತಿ ಮನ್ಯಾಗ ಎಲ್ಲಾರ ಕಡೆ.
ಅಲ್ಲ, ನಿಮ್ಮನೆ ನಾನು ಅನ್ಸಾತಿಲ್ಲ, ಇದ್ದಿದ್ದ ಹೇಳಾಕತ್ತ ನಾನು. ಮತ್ತೆ ನಾ ಇಲ್ಲಿ ಕೆಲಸ ಮಾಡತನು ಅಂತದ್ರಾಗ ಅಲ್ಲಿ ಮುಸ್ರಿ ತಿಕ್ಕು, ಆ ಬಾಗ್ಲ ಕಸ ಹೊಡಿ, ಹಿತ್ಲ ಕಸ ಹೊಡಿದಿ, ಅದನ್ನ ಹೊಡಿದಿ, ನೀರು ಹೊಡದಿ, ಅದು ಮಾಡಿ ಇದು ಮಾಡಿ ಅಂದ್ರೆ ಎಲ್ಲ ನಾವು ಒಬ್ಬಾಕೆ ಯಾವಾಗ ಮಾಡ್ಬೇಕು? ಇನ್ನ ಬಟ್ಟೆ ಅದ ಒಗ್ಯು, ನೀವು ಹೋಗಿ ಅಡಿಗೆ ಮಾಡ್ರಿ, ನಾನು ಬಟ್ಟೆ ಹೋಗೋದಾಗ್ತಾನಲ್ಲ. ನಾನು ಅಡಿಗೆ ಮಾಡ್ತಾನೆ, ನೀವು ಬಟ್ಟೆ ಹೋಗೋದಾಕ ಹೋಗ್ರಿ ಹೋಗ್ರಿ, ಏನಾರ ಒಂದು ಮಾಡ್ರಿ. ಮತ್ತೆ ಅದು ಇಲ್ಲೇ ಮನ್ಯಾಗ ಹೋಗಿ ಹಂಗಿಲ್ಲ, ಅಲ್ಲಿ ಹೋಗಿ ಹೋಗೋದ್ ಹಾಕ್ಬೇಕು ಬೋರ್ನಂತೆ ಹೋಗಿ. ನಮಗೂ ಸಾಕಾಗೈತಿ ನಿಮ್ಮ ಕಾಲಾಗ ಒಂದು ನಳ ಕುಂದ್ರ ಸಾಕಾಗತ್ತೆ ಮನೆಗೆ, ಮತ್ತೆ ಇಲ್ಲದ ಮಾತಾಡಕ್ ಬರ್ತಾರೆ ಇಲ್ಲಿ.
ಆಯ್ತು ಯವ್ವ, ನೀನ್ ಹೋಗಿ ಬಟ್ಟೆ ಹಾಕೊಂಡ್ ಬಾ, ನಾನು ಎಲ್ಲ ಅಡಿಗೆ ಮಾಡಿರ್ತಾನೆ ಹೋಗ್. ನೀ ಬರ್ಗೊಡ್ದು ಎಲ್ಲ ಮಾಡ್ತಾನ, ಬಂದ ತಿನ್ನು, ಹೊಟ್ಟೆ ತುಂಬ ತಿನ್ನು.
ಮತ್ತೇನಾದ್ರೂ ಹೊಟ್ಟೆ ತುಂಬ ತಿನ್ನಂತ ಹೇಳೋದು. ಮತ್ತೆ ಎಲ್ಲಾರು ತಿಂತಾರ ಹೊಟ್ಟು ತುಂಬುವಂಗ. ಮತ್ತೆ ಎಲ್ಲಾರು ಏನು ಅರ್ಧ ಮರ್ಧ ತಿಂತಾರೋ, ನೀ ಏನು ಅರ್ಧ ಮರ್ಧ ತಿಂತಿದ್ದಿ? ತಿಂತಿಯಲ್ಲ ಹಂಡೆ ಗಂಟ್ಲೆ ತಿನ್ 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 ಇಟ್ಟು ಉದ್ಕೊಂಡ್ಬಿಟ್ಟಿದಿ. ಮತ್ತೆ ನನಗ ಅಂತಾಳ.
ಯವ್ವ, ಭಾಳ ಮಾತಾಡ್ಬೇಡ ಹೋಗ್. ಮತ್ತೆ ಹಿಂಗ ಮಾತಾಡ್ಕೊಂತ ನಿಂತ್ರ ಮತ್ತೆ ನಿಮ್ಮ ಮಾವ ಓಡ್ ಬರ್ತಾನ ಪಾಪ, ಎಲ್ಲ ತಿನ್ನು ಸಾದದಂತ. ಹೋಗ್ ಹೋಗ್, ಚೆನ್ನಾಗಿ ಹೋಗ್.
ಮೊದಲು ಹೋಗ್ರಿ, ನೀವು ಹೋಗಿ ಅಡ್ಗೆ ಮಾಡೋರಿ, ನಾನು ಹೊಕ್ಕ, ನನಗೆ ಗೊತ್ತೈತೆ ಹೋಗುದು. ಏನು ಎಷ್ಟು ಮಾಡ್ರು ಅನ್ನೋದ ಬಿಡೋದಿಲ್ಲ ಈಕಿ. ಏನು ಕಾಡ್ತಾಳ ನಾನು. ಇನ್ನ ಬಟ್ಟೆ ಒಗಿಬೇಕು ಮತ್ತೆ ಅದೊಂದು. ಅಮ್ಮ ಬರ್ಬಿಡ್ದ ಹೋಗಿ ಹೊಕ್ಕೊಂಬಂದ್ರ ಆಯ್ತು ಮತ್ತೆ.